ಯಾವುದೇ ಒಬ್ಬ ಸ್ತ್ರೀ ಅಥವಾ ಪುರುಷರನ್ನು ಒಲಿಸಿಕೊಳ್ಳಲು ನೀವು ಹೇಳಿದ ಹಾಗೆ ಅವರು ನಿಮ್ಮ ಮಾತುಗಳನ್ನು ಕೇಳಬೇಕು ಅನ್ನುವುದಾದರೆ ನಿಮ್ಮ ಎದುರಿಗೆ ಬರುವಂತಹ ಮಂಗಳಮುಖಿಯಿಂದ ಈ ಒಂದು ವಸ್ತುವನ್ನು ಕೇಳಿ ಪಡೆದುಕೊಳ್ಳಿ. ಖಂಡಿತವಾಗಿಯೂ ನೀವು ಇಷ್ಟಪಟ್ಟಂತಹ ಸ್ತ್ರೀ ಅಥವಾ ಪುರುಷ ನಿಮ್ಮ ಕೈವಶ ಆಗುವುದು ಶತಸಿದ್ಧ. ಯಾವುದೇ ಸಂದರ್ಭದಲ್ಲಿಯೂ ಅವರು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಗಂಡ ಹೆಂಡತಿ ನಡೆಯುವ ಪ್ರತಿನಿತ್ಯದ ಜಗಳದಿಂದ ಮುಕ್ತಿಯನ್ನು ಹೊಂದಬೇಕು ಅನ್ನುವುದಾದರೆ ಮಂಗಳಮುಖಿಯಿಂದ ಈ ಪುಟ್ಟ ವಸ್ತುವನ್ನು ದಾನವಾಗಿ ಕೇಳಿ ಪಡೆದುಕೊಳ್ಳಿ. ಅವರು ನಿಮಗೆ ಖಂಡಿತವಾಗಿಯೂ ನೀಡುತ್ತಾರೆ. ಅದು ಯಾವ ವಸ್ತು ಮತ್ತು ಕೇಳುವ ಬಗೆಯಾದರೂ ಹೇಗೆ, ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವ ಊರಿಂದ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂತ ನಿಮ್ಮ ಊರಿನ ಹೆಸರನ್ನು ಬರೆದು ಕಮೆಂಟಲ್ಲಿ ತಿಳಿಸಿ. ಆ ಊರಿನ ಪ್ರಸಿದ್ಧವಾದ ಪುಣ್ಯಕ್ಷೇತ್ರ ಮತ್ತು ದೇವಸ್ಥಾನದ ದೇವರ ಹೆಸರಿನೊಂದಿಗೆ ನಿಮ್ಮ ಹೆಸರನ್ನು ಸೇರಿಸಿ ನಿಮಗೆ ಒಳ್ಳೆಯದಾಗಲಿ ಅಂತ ರಿಪ್ಲೈ ಮಾಡಿ ಉತ್ತರ ಕೊಡ್ತೇವೆ. ನೀವು ಇಷ್ಟಪಟ್ಟ ಯಾವುದೇ ಒಬ್ಬ ಸ್ತ್ರೀ ಅಥವಾ ಪುರುಷ ನಿಮ್ಮ ಮಾತುಗಳನ್ನು ಕೇಳಬೇಕು. ನೀವು ಹೇಳಿದ ಹಾಗೆ ಅವರು ನಿಮ್ಮ ಜೀವನದಲ್ಲಿ ಬರಬೇಕು. ನೀವು ಅಂದುಕೊಂಡ ಸಕಲ ಕಾರ್ಯಗಳು ಅವರಿಂದ ಆಗಬೇಕು ಅನ್ನುವುದಾದರೆ ಒಂದು ಪುಟ್ಟ ತಂತ್ರ ಈ ಮಂಗಳಮುಖಿಯರಿಂದ ಅದು ಸಾಧ್ಯವಾಗುತ್ತೆ. ಮಂಗಳಮುಖಿಯರು ನಿಮ್ಮ ಬಳಿ ಬಂದಾಗ ಚಪ್ಪಾಳೆ ಹೊಡೆದು ನಿಮ್ಮನ್ನು ಏನಾದರೂ ಕೇಳಿದಾಗ ಅವರಿಗೆ ನೀವು ಹತ್ತು ರೂಪಾಯಿ ಕಾಣಿಕೆಯನ್ನು ಕೊಟ್ಟು ಒಂದು ಅರಿಶಿಣದ ಕಪ್ಪು ಅರಿಶಿಣವನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ, ಅಥವಾ ಕಪ್ಪು ಕಾಡಿಗೆಯನ್ನು ಅವರಿಂದ ಕೇಳಿ ಪಡೆದುಕೊಳ್ಳಿ. ಆ ಕಪ್ಪು ಕಾಡಿಗೆ ಅಥವಾ ಕಪ್ಪು ಅರಿಶಿಣವನ್ನು ಅವರು ನಿಮಗೆ ಕೊಟ್ಟಿದ್ದೇ ಆದಲ್ಲಿ ನೀವು ಅದನ್ನು ತೆಗೆದುಕೊಂಡು ಬಂದು ಮನೆಯಲ್ಲಿ ಉತ್ತರಾಭಿಮುಖವಾಗಿ ಕುಳಿತು ಓಂ ನಮೋ ಕಾಮಕಾಮೇಶ್ವರಿಯೇ ನಮಃ ಅನ್ನುವ ಒಂದು ಪ್ರಬಲ ಮಂತ್ರವನ್ನು ಹೇಳಿ ಕಪ್ಪು ಕಾಡಿಗೆ ಅಥವಾ ಕಪ್ಪು ಅರಿಶಿಣ ಕೊಟ್ಟಿದ್ದರೆ ಅದನ್ನು ಕರ್ಪೂರದ ಮುಂದೆ ಇಟ್ಟು ಅಗ್ನಿಸ್ಪರ್ಶ ಸ್ವಲ್ಪ ನಿಮಿಷ ಮಾಡಿಸಿದ ನಂತರ ನೀವು ಯಾವ ವ್ಯಕ್ತಿಯನ್ನು ಇಷ್ಟಪಡುತ್ತಿರುತ್ತೀರೋ ಆ ವ್ಯಕ್ತಿಯ ತಲೆ ಕೂದಲಿಗೆ ಅದನ್ನು ಸವರಬೇಕು. ಒಂದು ವೇಳೆ ಕಪ್ಪು ಅರಿಶಿಣ ಕೊಟ್ಟಿದ್ದರೆ ಅದನ್ನು ಜಜ್ಜಿ ಪುಡಿ ಮಾಡಿ ವನಸ್ಪತಿ ಎಣ್ಣೆಯಿಂದ ಅದನ್ನು ಮಿಶ್ರಣ ಮಾಡಿ ನೀವು ಅದನ್ನು ತೆಗೆದುಕೊಂಡು ಬಂದು ನೀವು ಇಷ್ಟಪಡುವಂತಹ ವ್ಯಕ್ತಿಯ ತಲೆ ಕೂದಲಿಗೆ ಅದನ್ನು ಸ್ಪರ್ಶ ಮಾಡಬೇಕು. ಈ ರೀತಿ ಮಾಡಿದ ನಂತರ ನೀವು ಹೇಳಿದ ಹಾಗೆ ಅವರು ನಿಮ್ಮ ಮಾತುಗಳನ್ನು ಕೇಳುತ್ತಾರೆ. ಮಂಗಳಮುಖಿಯರಲ್ಲಿ ಅಂತಹ ಅದ್ಭುತವಾದ ಪವಾಡ ಇರುವಂತಹ ಶಕ್ತಿ ಅವರಲ್ಲಿರುತ್ತದೆ. ಹಾಗೂ ಮಂಗಳಮುಖಿಯರಿಂದ ಒಂದು ರೂಪಾಯಿ ನಾಣ್ಯವನ್ನು ಕೇಳಿ ಪಡೆದುಕೊಳ್ಳಬೇಕು. ಅವರು ಅದನ್ನು ಕಚ್ಚಿ ಮೂರು ಬಾರಿ ಇಳಿಯನ್ನು ತೆಗೆದು ಅವರು ನಿಮಗೆ ದಾನವಾಗಿ ನೀಡುತ್ತಾರೆ. ಅರ್ಧನಾರೀಶ್ವರ ಸ್ವರೂಪರಾದಂತಹ ಮಂಗಳಮುಖಿಯರ ಆಶೀರ್ವಾದ ಪಡೆದುಕೊಳ್ಳುವುದರಿಂದ ಸಕಲ ಕಾರ್ಯಗಳು ಸಿದ್ಧಿಯಾಗುತ್ತೆ ಮತ್ತು ಯಾವುದೇ ರೀತಿಯಾದಂತಹ ದೋಷಗಳು ಪರಿಹಾರ ಆಗುವುದರ ಜೊತೆಗೆ ಸಾಲದ ಸಮಸ್ಯೆ ಕೂಡ ನಿವಾರಣೆ ಆಗುತ್ತೆ. ಇಷ್ಟಪಟ್ಟ ಸ್ತ್ರೀ ನಿಮ್ಮ ಕೈವಶ ಆಗೇ ಆಗುತ್ತಾರೆ.
ಪ್ರತಿಯೊಂದು ಜೀವನದಲ್ಲೂ ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳಿಂದ ಬಳಲುತ್ತಾ ಇದ್ದರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದೇ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಶಾಶ್ವತವಾದ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.